ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಕಳೆದೆರಡು ವಾರಗಳಿಂದ ಫುಲ್ ನ್ಯೂಸ್ ನೋಡಿದರೆ ನಿಮಗೆ ಗೊತ್ತಾಗಿರುತ್ತೆ, ನಾವು Sonum Wangchuk Ladakh ಪ್ರತಿಭಟನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನ್ಯೂಸ್ನಲ್ಲಿ ಕವರ್ ಮಾಡ್ತಾ ಬರ್ತಾ ಇದ್ವಿ. ಭಾರತದ ನೆತ್ತಿ ಲಡಾಖ್ನಲ್ಲಿ ಒಂದಷ್ಟು ಬೆಳವಣಿಗೆಗಳು ಆಗ್ತಿರೋದನ್ನು ನೀವು ನೋಡಿರ್ಬೋದು. Sonum Wangchuk ಅಥವಾ 3 Idiots ನ Rancho ದಾಸ್ ಚಾಂಚಡ್ ಉಪವಾಸ ಕೂತಿರೋದು. ಕೇವಲ Sonum Wangchuk ಅಷ್ಟೇ ಅಲ್ಲ, ಸುಮಾರು 300 Ladakh ಜನ ಲಡಾಖನ್ನು ಸಂವಿಧಾನದ 6ನೇ ಅನುಸೂಚಿ ಅಥವಾ 6th ಶೆಡ್ಯೂಲ್ಗೆ ಸೇರಿಸಬೇಕು, ಲಡಾಖ್ಗೆ ಪೂರ್ಣ ರಾಜ್ಯದ ಸ್ಥಾನಮಾನ ಕೊಡಬೇಕು ಅಂತ -17 ಡಿಗ್ರಿ ಸೆಲ್ಸಿಯಸ್ನ ಕೊರೆಯುವ ಚಳಿಯಲ್ಲಿ ಉಪವಾಸ ಕೂತಿದ್ದಾರೆ. ಹಾಗಿದ್ರೆ ಲಡಾಖ್ನಲ್ಲಿ ಏನಾಗ್ತಾ ಇದೆ? ಈ Sonum Wangchuk ಯಾರು? Ladakh ಜನ ಈ 6th schedule ಕೇಳ್ತಿರೋದು ಯಾಕೆ? ಸಂವಿಧಾನದ ಈ 6ನೇ ಶೆಡ್ಯೂಲ್ನಲ್ಲಿ ಅಂತಹದ್ದೇನಿದೆ? Ladakh 6th ಶೆಡ್ಯೂಲ್ಗೆ ಸೇರಿದ್ರೆ ಏನಾಗುತ್ತೆ? ಯಾಕೆ ಇದು ಗಂಭೀರ ವಿಚಾರ? ಇದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಯಾರಿದು Sonum Wangchuk? ಸ್ಟೋರಿ ಶುರು ಮಾಡೋದಕ್ಕೂ ಮೊದಲು ಈ Sonum Wangchuk ಯಾರು ಅನ್ನೋದನ್ನ ಚೂರು ನೋಡ್ಬಿಡೋಣ. Sonum Wangchuk ಭಾರತದ ಒಬ್ಬ ವಿಶಿಷ್ಟ ಇಂಜಿನಿಯರ್, ಇನೋವೇಟರ್ ಮತ್ತು ಎಜುಕೇಷನ್ ರಿಫಾರ್ಮಿಸ್ಟ್. ಈಗಾಗಲೇ ಹೇಳಿದ ಹಾಗೆ 3 Idiots ನಲ್ಲಿ ಅಮೀರ್ ಖಾನ್ ಅವರು ನಟಿಸಿದ Rancho ದಾಸ್ ಚಾಂಚಡ್ ಅಥವಾ ಪೋಮ್ಶೋಖನ್ ವಾಂಗ್ಡೂ ಪಾತ್ರಕ್ಕೆ ಸೋನಂ ವಾಂಗ್ಚುಕ್ಕೆ ಸ್ಫೂರ್ತಿ. 3 Idiots Sonam ವಾಂಗ್ಚುಕ್ರ ಬಯೋಗ್ರಫಿ ಅಲ್ಲ, ಆದರೆ ಅವರ ಲೈಫ್ನಿಂದ ಸ್ಫೂರ್ತಿ ಪಡೆದು ಒಂದಷ್ಟು ಕ್ಯಾರೆಕ್ಟರಿಸ್ಟಿಕ್ಸನ್ನು, ಗುಣಲಕ್ಷಣಗಳನ್ನು ಆ ಪಾತ್ರಕ್ಕೆ ಅಳವಡಿಸಲಾಯಿತು. ಜೊತೆಗೆ ಅವರ ಕೆಲ ರಿಯಲ್ ಲೈಫ್ ಎಕ್ಸ್ಪೆರಿಮೆಂಟ್ಗಳನ್ನು ತಗೊಳ್ಳಾಯಿತು. ಇಂತಹ Sonum Wangchuk ಜನಿಸಿದ್ದು 1966ರಲ್ಲಿ ಲಡಾಖ್ನ ಲೇಹ್ ಡಿಸ್ಟ್ರಿಕ್ಟ್ನಲ್ಲಿ. ಆರಂಭದಲ್ಲಿ ಸುಮಾರು 7 ವರ್ಷ ಇವರಿಗೆ ಶಾಲೆಗೆ ಹೋಗೋಕ್ಕಾಗಿರಲಿಲ್ಲ. ಯಾಕಂದರೆ -20, -30 ಡಿಗ್ರಿ ಸೆಲ್ಸಿಯಸ್ ಕೊರೆಯುವ ಚಳಿ ಇರ್ತಾ ಇತ್ತು. ಲಡಾಖ್ನಲ್ಲಿ ಹೊಟ್ಟೆಗೆ ಊಟ ಸಿಗೋದೇ ಕಷ್ಟ. ಅಂಥದ್ರಲ್ಲಿ ಸ್ಕೂಲು ಕಾಲೇಜೆಲ್ಲ ದೂರದ ಮಾತಾಗಿತ್ತು. ಹೀಗಾಗಿ ಸೋನಂ ವಾಂಗ್ಚುಕ್ಗೆ ಅವರ ತಾಯಿನೇ ಮೊದಲ ಗುರುವಾದರು. ಲಡಾಖಿ ಭಾಷೆಯಲ್ಲಿ ಎಲ್ಲ ವಿಚಾರ ಹೇಳ್ಕೊಡ್ತಾ ಇದ್ರು. ಆದರೆ ನಂತರ ಶ್ರೀನಗರಕ್ಕೆ ಹೋಗಿ ಶಾಲೆ ಸೇರಿದಾಗ ಸೋನಂಗೆ ಭಾಷೆಯ ಸಮಸ್ಯೆ ಉಂಟಾಯಿತು. ಯಾಕಂದರೆ ಅಲ್ಲಿ ಬಳಸ್ತಾ ಇದ್ದಿದ್ದು ಹಿಂದಿ, ಇಂಗ್ಲಿಷ್, ಕಾಶ್ಮೀರಿ, ಉರ್ದು ಇತ್ಯಾದಿ. ಆದರೆ ಸೋನಂಗೆ ಬರ್ತಾ ಇದ್ದಿದ್ದು ಲಡಾಖಿ ಮಾತ್ರ.
ಹೀಗಾಗಿ ಅಲ್ಲಿನ ಟೀಚರ್ಸ್ ಮತ್ತು ಮಕ್ಕಳು ಸೋನಂ ಅವರಿಗೆ ಸರಿಯಾಗಿ ರೆಸ್ಪಾಂಡ್ ಮಾಡ್ತಾ ಇರಲಿಲ್ಲ, ತುಂಬ ಕೀಳಾಗಿ ನೋಡ್ತಾ ಇದ್ರು. ಹೀಗಾಗಿ 12ನೇ ವಯಸ್ಸಲ್ಲಿರುವಾಗಲೇ ಅವರು ದಿಲ್ಲಿಗೆ ಓಡ್ಬರ್ತಾರೆ. 1977ರಲ್ಲಿ ಲಡಾಖಿ ಮಕ್ಕಳಿಗೆ ಅಂತಲೇ ಇದ್ದಂಥ ವಿಶೇಷ ಕೇಂದ್ರೀಯ ವಿದ್ಯಾಲಯ ಶಾಲೆಯ ಪ್ರಿನ್ಸಿಪಲ್ ಬಳಿ ಬಂದು ತಮಗೊಂದು ಸೀಟ್ ಕೊಡೋದಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತಾರೆ. ಒಬ್ಬನೇ ಹುಡುಗ ಲಡಾಖ್ನಿಂದ ಬಂದಿದ್ದು ನೋಡಿ ಅಚ್ಚರಿಗೊಂಡ ಪ್ರಿನ್ಸಿಪಲ್ ಸೋನಮ್ರನ್ನ ಶಾಲೆಗೆ ಸೇರಿಸ್ಕೊಳ್ತಾರೆ. ಆಮೇಲೆ ಅಲ್ಲಿ ಶಾಲೆ ಮುಗಿಸಿದ ಮೇಲೆ 1987ರಲ್ಲಿ ಶ್ರೀನಗರದ NITಯಲ್ಲಿ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ನಲ್ಲಿ BTechಗೆ ಸೇರ್ಕೊಳ್ತಾರೆ. ಅಷ್ಟೊತ್ತಿಗೆ ಸೋನಂ ತಂದೆ ಲಡಾಖ್ನಲ್ಲಿ ಮಿನಿಸ್ಟರ್ ಆಗಿರ್ತಾರೆ. ಆದರೆ ಅವರಿಗೆ ತಮ್ಮ ಮಗ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಮಾಡೋದು ಇಷ್ಟ ಇರಲಿಲ್ಲ, ಸಿವಿಲ್ ಮಾಡು ಅಂತ ಹೇಳ್ತಾ ಇರ್ತಾರೆ. ಹಠ ತೊಡೋ ಸೋನಂ ತಮ್ಮ ಖರ್ಚನ್ನ ತಾವೇ ನೋಡ್ಕೊಳ್ಳೋದಾಗೆ ಹೇಳಿ ಮೆಕ್ಯಾನಿಕಲ್ ಸೇರ್ತಾರೆ. ಎಂಜಿನಿಯರಿಂಗ್ನಲ್ಲಿರುವಾಗಲೇ 11, 12ನೇ ತರಗತಿ ವಿದ್ಯಾರ್ಥಿಗಳಿಗೆ ಫಿಸಿಕ್ಸ್, ಕೆಮಿಸ್ಟ್ರಿ ಸೇರಿದಂತೆ ಸೈನ್ಸ್ ಹೇಳ್ಕೊಡ್ತಾ ಸ್ವಲ್ಪ ಗಳಿಸ್ತಾ ಇರ್ತಾರೆ. ರೆಗ್ಯುಲರ್ ಟ್ಯೂಷನ್ ಕ್ಲಾಸ್ಗಳಂತೆ ಕೇವಲ ಥಿಯರಿ ಮೂಲಕ ಹೇಳ್ಕೊಡೋದ್ರ ಬದಲು ಪ್ರಾಕ್ಟಿಕಲ್ ಆಗಿ ವಿಚಾರಗಳನ್ನು ಅರ್ಥ ಮಾಡಿಸ್ತಾ ಇರ್ತಾರೆ. ಹೀಗಾಗಿ ಅವರಿಗೆ ಒಳ್ಳೆ ರಿಸಲ್ಟ್ಸ್ ಮತ್ತು ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ. ಇದು ಅವರಿಗೆ ಶಿಕ್ಷಣದಲ್ಲಿ ಕೆಲಸ ಮಾಡೋಕೆ ಆಸಕ್ತಿ ಬರೋ ಕಾರಣ ಆಗುತ್ತೆ. ಹೀಗಾಗಿ ಎಂಜಿನಿಯರಿಂಗ್ ಮುಗಿದ ತಕ್ಷಣ Sonum Wangchuk ಎಲ್ಲರಂತೆ ಕಂಪನಿಗಳಲ್ಲಿ ಕೆಲಸ ಹುಡ್ಕೋಕ್ ಹೋಗಲ್ಲ, ಬದಲಾಗಿ ತಮ್ಮ ತಾಯ್ನಾಡು ಲಡಾಖ್ಗೆ ವಾಪಸ್ ಆಗ್ತಾರೆ. ಚಿಕ್ಕಂದಿನಲ್ಲಿ ತಮಗಾದಂತೆ ಬೇರೆ ಮಕ್ಕಳಿಗೆ ಆಗಬಾರದು ಅಂತ ಹಿಂದಿ, ಇಂಗ್ಲಿಷ್ನಲ್ಲಿದ್ದ ಪಠ್ಯ ಪುಸ್ತಕಗಳನ್ನು ಲಡಾಖಿ ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ತಾರೆ. ಅಲ್ಲದೆ ಆ ಟೈಮ್ನಲ್ಲಿ ಲಡಾಖ್ನಲ್ಲಿ 95% ವಿದ್ಯಾರ್ಥಿಗಳು 10th ಕೂಡ ಪಾಸ್ ಆಗ್ತಾ ಇರಲ್ಲ. ಹೀಗಾಗಿ ಶಿಕ್ಷಣದಲ್ಲಿ ದೊಡ್ಡ ಬದಲಾವಣೆ ಆಗಬೇಕು ಅಂದರೆ ಮೊದಲು ಸಮಾಜದಲ್ಲಿ ಬದಲಾವಣೆ ಆಗಬೇಕು ಅಂತ ತಮ್ಮ NIT ಸಹ ಸ್ನೇಹಿತರು ಹಾಗೂ ಸಹೋದರರೊಂದಿಗೆ ಸೇರಿಕೊಂಡು SECMOL ಅಂದರೆ Students Educational and Cultural Movement of Ladakh ಅನ್ನೋ ಆಂದೋಲನ ಶುರು ಮಾಡ್ತಾರೆ. ಜನರಲ್ಲಿ ಶಿಕ್ಷಣದ ಬಗ್ಗೆ ಜಾಗೃತಿ ಮೂಡಿಸಿ ಅಲ್ಲಿನ ರಾಜಕಾರಣಿಗಳಿಗೆ ಶಾಲೆಗಳನ್ನು ಕೊಡುವಂತೆ, ಶಿಕ್ಷಣ ವಿಚಾರದಲ್ಲಿ ಕೆಲಸ ಮಾಡುವಂತೆ ಜನರು ಆಗ್ರಹ ಮಾಡುವಂತೆ ಪ್ರೋತ್ಸಾಹಿಸ್ತಾರೆ. ಇದರಿಂದ ಲಡಾಖ್ನಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ದೊಡ್ಡ ಚೇಂಜಸ್ ಶುರುವಾಗುತ್ತೆ. ಹೀಗೆ ಆಂದೋಲನವಾಗಿ ಶುರುವಾದ SECMOL ನಂತರ ಒಂದು ಶಾಲೆಯಾಗಿ ಮಾರ್ಪಾಡಾಗುತ್ತೆ. 10th fail ಆದ ಮಕ್ಕಳನ್ನು ಈ ಶಾಲೆಯಲ್ಲಿ ಸೇರಿಸಿಕೊಳ್ಳಲಾಗುತ್ತೆ. ರೆಗ್ಯುಲರ್ ಥಿಯರಿ ಕ್ಲಾಸ್ಗಳ ಬದಲಾಗಿ ಪ್ರಾಕ್ಟಿಕಲ್ ನಾಲೆಜ್ ಮೂಲಕ ವಿಷಯಗಳನ್ನು ಅರ್ಥ ಮಾಡ್ಕೋಬೇಕು ಅನ್ನೋ ತಮ್ಮ ಸಿದ್ಧಾಂತವನ್ನು ಈ ಶಾಲೆ ಮೂಲಕ ಜಾರಿಗೆ ತರ್ತಾರೆ. ಇಲ್ಲಿನ ಮಕ್ಕಳು ಸ್ವತಃ ಕೃಷಿ ಮಾಡ್ತಾರೆ, ತರಕಾರಿಗಳನ್ನು ಬೆಳೀತಾರೆ, ಹಸು ಎಮ್ಮೆಗಳನ್ನು ಸಾಕ್ತಾರೆ, ಹಾಲು ಕರೀತಾರೆ, ಅಡುಗೆ ಮಾಡ್ತಾರೆ, ಗಿಡ ಮರ ಸಸ್ಯಗಳ ಮೂಲಕ ಬಯಾಲಜಿ ಅರ್ಥ ಮಾಡ್ಕೊಳ್ತಾರೆ. ಅಲ್ಲಿನ ಶಾಲೆಯ ಆರ್ಕಿಟೆಕ್ಚರ್ ಮೂಲಕ, ಕಿಟಕಿ ಬಾಗಿಲುಗಳ ಮೂಲಕ ಆಪ್ಟಿಕ್ಸ್, ಫಿಸಿಕ್ಸ್, ಸೈನ್ಸ್, ಗಣಿತವನ್ನು ಅರ್ಥ ಮಾಡ್ಕೊಳ್ಳೋ ಹಾಗೆ ಅದನ್ನು ಸೆಟ್ ಮಾಡಲಾಗಿರುತ್ತೆ. ಪಠ್ಯದ ವಿಚಾರಗಳನ್ನು ರಿಯಲ್ ಲೈಫ್ಗೆ ಅಪ್ಲೈ ಮಾಡಿ ಕಲಿತಾರೆ. ಶಿಕ್ಷಕರು ಇದ್ರೂ ಕೂಡ ಮಕ್ಕಳಿಗೆ ಹೆಚ್ಚು ಜವಾಬ್ದಾರಿ ಕೊಡಲಾಗುತ್ತೆ. ಮಕ್ಕಳೇ ಶಾಲೆಯನ್ನು ನಡೆಸ್ತಾ ಇರ್ತಾರೆ. ಮಕ್ಕಳು ತಮ್ಮ ಕೆಲಸ ತಾವೇ ಮಾಡ್ಕೊಳ್ಳೋದು ಕಡ್ಡಾಯ ಆಗಿರುತ್ತೆ. ಅಷ್ಟೇ ಅಲ್ಲದೆ ಈ ಶಾಲೆಯಲ್ಲಿ ಪಾಲಿಟಿಕ್ಸನ್ನು ಕೂಡ ಹೇಳ್ಕೊಡ್ಲಾಗುತ್ತೆ. ಬ್ಲೂ ಗ್ರೂಪ್, ಗ್ರೀನ್ ಗ್ರೂಪ್ ಅಂತ ಎರಡು ಗುಂಪುಗಳನ್ನು ಮಾಡಲಾಗಿರುತ್ತೆ. ಪ್ರತಿ 2 ತಿಂಗಳಿಗೊಮ್ಮೆ ಎಲೆಕ್ಷನ್ ನಡೆಯುತ್ತೆ. ಅದರ ಅನುಸಾರ ಮಕ್ಕಳೇ ಬೇರೆ ಬೇರೆ ವಿಭಾಗಗಳ ಜವಾಬ್ದಾರಿ ತಗೊಂಡು ಶಾಲೆ ನಡೆಸ್ತಾರೆ. ಶಾಲೆಯ ಕಟ್ಟಡವನ್ನು ಕೂಡ ಮಕ್ಕಳೇ ಡಿಸೈನ್ ಮಾಡಿ ಕಟ್ಟಿದ್ದಾರೆ. ಅತ್ಯಂತ ಕಡಿಮೆ ಖರ್ಚಲ್ಲಿ ಹೆಚ್ಚಿನ ಕಾರ್ಬನ್ ಬಳಕೆ ಇಲ್ಲದೆ ಮಣ್ಣು ಸೇರಿದಂತೆ ಸಾಂಪ್ರದಾಯಿಕ ವಸ್ತುಗಳನ್ನು ಬಳಸಿ ಸುಸ್ಥಿರವಾಗಿ ಕಟ್ಟಲಾಗಿದೆ. ಇಡೀ ಶಾಲೆಯನ್ನು ಸೋಲಾರ್ ಎನರ್ಜಿ ಶೇಖರಿಸಿ ಇಟ್ಟುಕೊಳ್ಳೋ ಹಾಗೆ ಕಟ್ಟಿರೋದ್ರಿಂದ ಚಳಿಗಾಲದಲ್ಲಿ -30 ಡಿಗ್ರಿ ಸೆಲ್ಸಿಯಸ್ನಂತಹ ಕನಿಷ್ಠ ತಾಪಮಾನ ಇದ್ರೂ ಕೂಡ ಶಾಲೆ ಬೆಚ್ಚಗಿರೋ ಥರ ಪ್ರಯತ್ನ ಪಡಲಾಗಿದೆ. ಇದಕ್ಕಾಗಿ 2016ರಲ್ಲಿ ಈ ಶಾಲೆಗೆ ಇಂಟರ್ನ್ಯಾಷನಲ್ ಟೆರಾ ಅವಾರ್ಡ್ ಕೂಡ ಸಿಕ್ಕಿದೆ. ಶಾಲೆಯಲ್ಲಿ ಈ ರೀತಿ ಸದಾ ಏನಾದರೂ ಒಂದು ಸಂಶೋಧನೆ ನಡೀತಾ ಇರುತ್ತೆ. ಇದೇ ರೀತಿ ಮಕ್ಕಳಿಂದ ಶುರುವಾದ ಒಂದು ಸಂಶೋಧನೆಯಿಂದ 2014ರಲ್ಲಿ Sonum Wangchuk ಐಸ್ ಸ್ತೂಪಗಳನ್ನು ಕಂಡುಹಿಡಿದ್ರು. ಬೆಂಗಳೂರು ಸಮುದ್ರ ಮಟ್ಟದಿಂದ 920 ಮೀಟರ್ ಎತ್ತರದಲ್ಲಿದೆ. ಆದರೆ Ladakh ಸಮುದ್ರ ಮಟ್ಟದಿಂದ 3000 ಮೀಟರ್ ಎತ್ತರದಲ್ಲಿದೆ. ಜೊತೆಗೆ ಮರುಭೂಮಿ, ಹಿಮ ಮರುಭೂಮಿ. ಹೀಗಾಗಿ ಚಳಿಗಾಲದಲ್ಲಿ ಕೃಷಿ ಮಾಡೋಕ್ಕಾಗಲ್ಲ, ಮಳೆ ಕೂಡ ಕಮ್ಮಿ. ಹೀಗಾಗಿ ಇಲ್ಲಿನ ಜನರಿಗೆ ಹಿಮ ಹಾಗೂ ಗ್ಲೇಷಿಯರ್ಗಳಿಂದ ಕರಗಿದ ನೀರೇ ಗತಿ. ಆದರೆ ಈ ಹಿಮ ಕರಗಿ ನೀರಾಗೋಕೆ ಶುರುವಾಗೋದು ಜೂನ್ ನಂತರ. ಅದರಲ್ಲೂ ಕೂಡ ಕೆಲವೊಂದು ಸಲ ಹಿಮ ಬೇಗ ಬೇಗ ಕರಗಿ ನೀರಾಗಿ ಹರಿದು ಹೋಗ್ಬಿಡುತ್ತೆ. ಆದರೆ ಏಪ್ರಿಲ್ ಮತ್ತು ಮೇ Ladakh ಜನರಿಗೆ ಬೀಜ ಬಿತ್ತನೆ ಟೈಮ್, ಆವಾಗ ನೀರೇ ಇರಲ್ಲ. ಇದನ್ನು ನೋಡಿದಂಥ Sonum Wangchuk ಐಸ್ ಸ್ತೂಪ ಪ್ರಾಜೆಕ್ಟ್ನ ಶುರು ಮಾಡ್ತಾರೆ. ಇದರಲ್ಲಿ ಫಿಸಿಕ್ಸ್ನ ಕೆಲ ಸರಳ ಸೂತ್ರಗಳನ್ನು ಬಳಸಿ ಹಿಮ ದೀರ್ಘಕಾಲ ಇದ್ದು ನಿಧಾನಕ್ಕೆ ಕರಗಿ ನೀರಾಗೋ ಹಾಗೆ ಮಾಡಲಾಗುತ್ತೆ. ನೀರು ಯಾವತ್ತೂ ಎಕ್ವಿಲಿಬ್ರಿಯಂ ಅಂದರೆ ಈ ರೀತಿ ಸಮಾನಾಂತರವಾಗೋಕೆ ಪ್ರಯತ್ನ ಪಡ್ತಾ ಇರುತ್ತೆ. ಇದೇ ನಿಯಮವನ್ನು ಬಳಸಿ ಎತ್ತರದ ಪ್ರದೇಶಗಳಲ್ಲಿರೋ ಗ್ಲೇಷಿಯರ್ಗಳಿಂದ ಪೈಪನ್ನು ಹಾಯಿಸಿ ಕೆಳಗೆ ತಗೊಂಬರಲಾಗುತ್ತೆ. ಇಲ್ಲಿ ಆ ಪೈಪನ್ನು ಒಂದು ಎತ್ತರದ ಕಂಬಕ್ಕೆ ಕಟ್ಟಲಾಗುತ್ತೆ. ಆದರೆ ಎತ್ತರದಿಂದ ಬರ್ತಾ ಇರೋದ್ರಿಂದ ನೀರು ಅಷ್ಟು ಕಂಬದವರೆಗೂ ಕೂಡ ಚಿಮ್ಮೋಕೆ ಶುರುವಾಗುತ್ತೆ. ಆದರೆ ಇದೇ ವೇಳೆ ವಾತಾವರಣದಲ್ಲಿ ತಾಪಮಾನ ವಿಪರೀತ ಕಮ್ಮಿ ಇರೋದ್ರಿಂದ ಆ ರೀತಿ ಬಿದ್ದ ನೀರು ಹಿಮವಾಗಿ ಬೀಳ್ತಾ ಬರುತ್ತೆ. ಇದೇ ನಂತರ ಸ್ತೂಪ ಅಥವಾ ಶಿಖರದ ಆಕಾರ ಪಡೆಯುತ್ತೆ. ಈ ರೀತಿ ಶಿಖರದ ರೂಪದಲ್ಲಿರೋದ್ರಿಂದ ಹೆಚ್ಚಿನ ಬಿಸಿಲು ಬೀಳೋದಿಲ್ಲ. ಹೀಗಾಗಿ ಹಿಮ ನಿಧಾನ ಕರಗುತ್ತೆ. ಈ ರೀತಿ Sonum Wangchuk 1.5 ಲಕ್ಷ ಲೀಟರ್ ನೀರು ಸಂಗ್ರಹಿಸಬಲ್ಲ ಐಸ್ ಸ್ತೂಪಗಳನ್ನು ತಯಾರಿಸ್ತಾರೆ. ನಂತರ ಅದೇ ರೀತಿ 28ರಿಂದ 30 ಮೀಟರ್ ಎತ್ತರದ ಹತ್ತಾರು ಸ್ತೂಪಗಳನ್ನು ನಿರ್ಮಿಸ್ತಾರೆ. ಇದರಿಂದ ಏಪ್ರಿಲ್ ಮೇ ಟೈಮ್ನಲ್ಲಿ ಅಲ್ಲಿನ ಜನರಿಗೆ ಕೃಷಿಗೆ ಹಾಗೂ ಕುಡಿಯೋಕೆ ನೀರು ಸಲೀಸಾಗಿ ಸಿಗುತ್ತೆ. Sonum Wangchuk ಈ ರೀತಿ ಹತ್ತಾರು ಆವಿಷ್ಕಾರಗಳನ್ನು ಮಾಡಿದ್ದಾರೆ. Ladakh ನಲ್ಲಿ ನಮ್ಮ ಭಾರತೀಯ ಸೇನೆಯ ಸೈನಿಕರು ಬೆಚ್ಚಗಿರೋಕೆ ಸೋಲಾರ್ ಹೀಟೆಡ್ ಮಿಲಿಟರಿ ಟೆಂಟ್ಗಳನ್ನು ನಿರ್ಮಾಣ ಮಾಡಿದ್ದಾರೆ. ಪರ್ವತಗಳನ್ನು ಟವರ್ಗಳಾಗಿ ಬಳಸಿಕೊಂಡು internet speed laser LiFi internet technology ತಂದಿದ್ದಾರೆ. ಜೊತೆಗೆ ಅವರ ಐಸ್ ಸ್ತೂಪ ಲೇಕ್ ಸಿಫನಿಂಗ್ ಟೆಕ್ನಾಲಜಿಯನ್ನ ದೇಶ ವಿದೇಶಗಳಲ್ಲಿ ಬಳಸಲಾಗ್ತಾ ಇದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ SECMOL ಶಿಕ್ಷಣ ಕ್ರಾಂತಿಯ ಪರಿಣಾಮ Ladakh ನಲ್ಲಿ 1996ರಲ್ಲಿ 95% ಫೇಲ್ ಆಗ್ತಾ ಇದ್ದ ಮಕ್ಕಳ ಸಂಖ್ಯೆ 2016 ಅನ್ನೋ ಹೊತ್ತಿಗೆ 25% ಇಳಿಕೆಯಾಗಿದೆ. ಲಿಟ್ರಸಿ ಕೂಡ ಇಂಪ್ರೂವ್ ಆಗಿ 2011ರ ಸೆನ್ಸಸ್ ಪ್ರಕಾರ 77.20%ಗೆ ರೀಚ್ ಆಗಿದೆ.
ಸೆಕ್ಮೋಲ್ನ ವಿದ್ಯಾರ್ಥಿಗಳು ವಿವಿಧ ಕ್ಷೇತ್ರಗಳಲ್ಲಿ ಸಾಧಕರಾಗಿ ಹೊರಹೊಮ್ತಾ ಇದ್ದಾರೆ. ಲಡಾಖ್ನ ಪ್ರತಿಯೊಂದು ರಾಜಕೀಯ ಪಕ್ಷಗಳಲ್ಲಿ ಸೆಕ್ಮೋಲ್ನ ವಿದ್ಯಾರ್ಥಿಗಳಿದ್ದಾರೆ. ಸೋನಂ ವಾಂಗ್ಚುಕ್ರ ಸಾಧನೆಗಾಗಿ ಹಲವಾರು ಪ್ರಶಸ್ತಿಗಳು ಬಂದಿವೆ. 2018ರಲ್ಲಿ ಏಷ್ಯಾದ ನೊಬೆಲ್ ಅಂತ ಹೇಳಲಾಗೋ ರಾಮನ್ ಮ್ಯಾಗ್ಸೆಸೆ ಅವಾರ್ಡ್ ಕೂಡ ಬಂದಿತ್ತು. 2016ರಲ್ಲಿ ಐಸ್ ಸ್ತೂಪ ಪ್ರಾಜೆಕ್ಟ್ಗೆ ರೋಲೆಕ್ಸ್ ಅವಾರ್ಡ್ ಸಿಕ್ಕಿದೆ. 2001ರಲ್ಲಿ ಸೋನಂ ಅವ್ರನ್ನ Ladakh ಹಿಲ್ ಕೌನ್ಸಿಲ್ ಗವರ್ಮೆಂಟ್ನ ಎಜುಕೇಷನ್ ವಿಭಾಗದ ಅಡ್ವೈಸರ್ ಆಗು ಕೂಡ ನೇಮಕ ಮಾಡಲಾಗಿತ್ತು. 2005ರಲ್ಲಿ ಕೇಂದ್ರ ಸರ್ಕಾರ Sonum Wangchuk ಅವ್ರನ್ನ ಎಲಿಮೆಂಟರಿ ಎಜುಕೇಷನ್ ನ್ಯಾಷನಲ್ ಗವರ್ನಿಂಗ್ ಕೌನ್ಸಿಲ್ನ ಮೆಂಬರ್ ಮಾಡಿತ್ತು. 2014ರಲ್ಲಿ ಜಮ್ಮು ಕಾಶ್ಮೀರದ ಎಜುಕೇಷನ್ ಪಾಲಿಸಿ ಪ್ಯಾನೆಲ್ನಲ್ಲಿ ನೇಮಕ ಮಾಡಲಾಗಿತ್ತು. ಇದಷ್ಟೇ ಅಲ್ಲದೆ ಗಲ್ವಾನ್ ಸಂಘರ್ಷದ ನಂತರ Sonum Wangchuk Ladakh ಜನರನ್ನ China ವಿರುದ್ಧ ಒಗ್ಗೂಡಿಸಿದ್ರು. ನಂತರ ಚೀನಾದ ಉತ್ಪನ್ನಗಳನ್ನು ಬಾಯ್ಕಾಟ್ ಮಾಡುವಂತೆ ಕರೆ ಕೊಟ್ಟಿದ್ರು. 2016ರಲ್ಲಿ Ladakh ಜನರೊಂದಿಗೆ ಪ್ರವಾಸಿಗರು ಸ್ಟೇ ಮಾಡುವಂತಹ ಫಾರ್ಮ್ ಸ್ಟೇ ಪ್ರಾಜೆಕ್ಟ್ ಅನ್ನ ಶುರು ಮಾಡಿದ್ರು. ಪರಿಸರ ಸ್ವಾಯತ್ತತೆಗಾಗಿ ಉಪವಾಸ. ಇಂತಹ Sonum Wangchuk ಮಾರ್ಚ್ 6ರಿಂದ 21 ದಿನಗಳ Climate Fast ಪರಿಸರಕ್ಕಾಗಿ ಉಪವಾಸ ಮಾಡ್ತಾ ಇದ್ದಾರೆ. ಕೇವಲ Sonum Wangchuk ಅಷ್ಟೇ ಅಲ್ಲ, ಅವರೊಂದಿಗೆ ಸುಮಾರು 300 ಜನ ಉಪವಾಸ ಮಾಡ್ತಾ ಇದ್ದಾರೆ. ಮಹಾತ್ಮ ಗಾಂಧಿ 21 ದಿನಗಳ ಉಪವಾಸ ಸತ್ಯಾಗ್ರಹ ಮಾಡಿದ್ದರಿಂದ ಅದೇ ಪ್ರೇರಣೆಯಲ್ಲಿ ಇವರು 21 ದಿನ ಉಪವಾಸ ಮಾಡ್ತಾ ಇದ್ದಾರೆ. -14 ಡಿಗ್ರಿ ಸೆಲ್ಸಿಯಸ್ ಚಳಿಯಲ್ಲಿ ಅಲ್ಲೇ ಮಲಗ್ತಾರೆ. ಕೇವಲ ಉಪ್ಪು ಮತ್ತು ನೀರು ಬಿಟ್ಟು ಬೇರೆ ಏನನ್ನೂ ಸೇವಿಸ್ತಾ ಇಲ್ಲ. ಅಂದಹಾಗೆ Sonum Wangchuk ಉಪವಾಸಕ್ಕೆ ಕೂರ್ತಾ ಇರೋದು ಮೊದಲ ಬಾರಿ ಏನಲ್ಲ. ಕಳೆದ ವರ್ಷ ಜನವರಿಯಲ್ಲಿ 5 ದಿನ ಉಪವಾಸ ಮಾಡಿದ್ರು. ನಂತರ ಜೂನಲ್ಲಿ 9 ದಿನ ಉಪವಾಸ ಮಾಡಿದ್ರು. ಈಗ ಮತ್ತೆ 21 ದಿನ ಉಪವಾಸಕ್ಕೆ ಕುಳಿತುಕೊಂಡಿದ್ದಾರೆ. ಮುಖ್ಯವಾಗಿ Sonum Wangchuk ಮತ್ತು ಅವರ ಬೆಂಬಲಿಗರದ್ದು 4 ಆಗ್ರಹಗಳಿವೆ. ಲಡಾಖ್ಗೆ ಪೂರ್ಣ ರಾಜ್ಯದ ಸ್ಥಾನಮಾನ ಸಿಗಬೇಕು, ಲಡಾಖನ್ನ 6th ಶೆಡ್ಯೂಲ್ಗೆ ಸೇರಿಸಬೇಕು, ಲೇ ಮತ್ತು ಲಡಾಖನ್ನ 2 ಪ್ರತ್ಯೇಕ ಸಂಸದ ಸ್ಥಾನಗಳನ್ನಾಗಿ ಮಾಡಬೇಕು, Ladakh ಲೋಕಸೇವಾ ಆಯೋಗ ರಚಿಸಬೇಕು ಅಂತ. ಅಂದಹಾಗೆ ಬಹಳ ದೀರ್ಘ ಕಾಲದಿಂದಲೂ ಲಡಾಖನ್ನ 6th ಶೆಡ್ಯೂಲ್ನಲ್ಲಿ ಸೇರಿಸಬೇಕು, ಪೂರ್ಣ ರಾಜ್ಯದ ಸ್ಥಾನಮಾನ ಕೊಡಬೇಕು ಅನ್ನೋ ಆಗ್ರಹ ಇದ್ದೇ ಇದೆ. ಅಸ್ಸಾಂ, ಮೇಘಾಲಯ, ತ್ರಿಪುರಾ, ಮಿಜೋರಾಂನಂತಹ ಈಶಾನ್ಯ ರಾಜ್ಯಗಳ ಕೆಲ ಪ್ರದೇಶಗಳನ್ನ ಈ 6th ಶೆಡ್ಯೂಲ್ಗೆ ಸೇರಿಸಲಾಗಿದೆ. ಈ ರಾಜ್ಯಗಳಲ್ಲಿ 50%ಗಿಂತ ಹೆಚ್ಚು ಬುಡಕಟ್ಟು ಜನಾಂಗದ ಸಮುದಾಯ ಇದ್ರೆ ಆ ಜಿಲ್ಲೆಯನ್ನ ಸಂವಿಧಾನದ ವಿಶೇಷ 6ನೇ ಶೆಡ್ಯೂಲ್ಗೆ ಸೇರಿಸಲಾಗುತ್ತೆ. ಈ ಶೆಡ್ಯೂಲ್ ಅನ್ವಯ ಆ ಜಿಲ್ಲೆಗಳಲ್ಲಿ ಅಟಾನಮಸ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ADC ಅಥವಾ ಅಟಾನಮಸ್ ರೀಜನಲ್ ಕೌನ್ಸಿಲ್ ARC ಸ್ಥಾಪನೆಯಾಗುತ್ತೆ. ಈ ಆಡಳಿತ ಸಂಸ್ಥೆಗಳಿಗೆ ಆ ಜಿಲ್ಲೆಗಳ ಅರಣ್ಯ, ಕೃಷಿ, ಮದುವೆ ಸೇರಿದಂತೆ ಹಲವಾರು ವಿಚಾರಗಳಲ್ಲಿ ಕಾನೂನು ಮಾಡೋ ಅಧಿಕಾರ ಇರುತ್ತೆ. ಜೊತೆಗೆ ಇವು ಭೂ ಕಂದಾಯ ಕಲೆಕ್ಟ್ ಮಾಡಬಹುದು, ತೆರಿಗೆ ಹಾಕಬಹುದು, ಶಾಲಾ ಕಾಲೇಜು ರಸ್ತೆ ನಿರ್ಮಾಣ ಮಾಡಬಹುದು. ಇದರಲ್ಲಿ ಸರ್ಕಾರ ಮತ್ತು ಅಲ್ಲಿನ ಸ್ಥಳೀಯರು ಇಬ್ಬರೂ ಇರ್ತಾರೆ. ಬುಡಕಟ್ಟು ಸಮುದಾಯಗಳ ಸಂಸ್ಕೃತಿ, ಅಲ್ಲಿನ ಅರಣ್ಯ ಮುಂತಾದವುಗಳ ರಕ್ಷಣೆಗಾಗಿ ಇದೊಂದು ಪ್ರಾವಿಷನ್ ಸಂವಿಧಾನದಲ್ಲಿದೆ. ಸಾಮಾನ್ಯವಾಗಿ 50%ಗಿಂತ ಹೆಚ್ಚಿನ ಬುಡಕಟ್ಟು ಜನರು ಇದ್ದಾಗಲೇ ಈ ವಿಶೇಷ ಸ್ಥಾನಮಾನ ಕೊಡಲಾಗುತ್ತೆ. ಲಡಾಖ್ನಲ್ಲಿ 95%ಗಿಂತ ಹೆಚ್ಚು ಬುಡಕಟ್ಟು ಜನ ಇದ್ದಾರೆ. ಹೀಗಾಗಿ ಲಡಾಖ್ ಅನ್ನ 6th ಶೆಡ್ಯೂಲ್ಗೆ ಸೇರಿಸಿ ಅನ್ನೋದು ಅಲ್ಲಿನ ಆಗ್ರಹ. ಖುದ್ದು BJP ಕೂಡ ಲೋಕಸಭೆ ಮತ್ತು ಅಲ್ಲಿನ ಹಿಲ್ ಕೌನ್ಸಿಲ್ ಎಲೆಕ್ಷನ್ನ ತನ್ನ ಪ್ರಣಾಳಿಕೆಯ ಎರಡನೇ ಭರವಸೆಯಾಗಿ ಲಡಾಖ್ನ 6ನೇ ಶೆಡ್ಯೂಲ್ಗೆ ಸೇರಿಸ್ತೀವಿ ಅಂತ ಭರವಸೆ ಕೊಟ್ಟಿತ್ತು. ಹೀಗಾಗಿ ಆರ್ಟಿಕಲ್ 370 ರದ್ದು ಮಾಡಿ ಲಡಾಖನ್ನು ಕೇಂದ್ರಾಡಳಿತ ಪ್ರದೇಶವನ್ನಾಗಿ ಮಾಡಿದಾಗ ಲಡಾಖ್ ಜನ ಸಂಭ್ರಮಾಚರಣೆ ಮಾಡಿದರು. ಯಾಕಂದರೆ ಜಮ್ಮು ಕಾಶ್ಮೀರಕ್ಕಿಂತ ಲಡಾಖ್ ಸಾಂಸ್ಕೃತಿಕವಾಗಿ ವಿಭಿನ್ನವಾಗಿದೆ. ಡೆಮೋಗ್ರಫಿ, ಸಂಸ್ಕೃತಿ, ಭಾಷೆ ಬೇರೆ ಇದೆ. ಈ ಆರ್ಟಿಕಲ್ 370ಯಿಂದ ನಾವು ಜಮ್ಮು ಕಾಶ್ಮೀರದ ಭಾಗ ಆಗ್ಬಿಟ್ಟಿದ್ದೀವಿ. ಅವರ ನಿಯಮಗಳನ್ನು ನಮ್ಮೇಲೂ ಕೂಡ ಹೇರಲಾಗ್ತಾ ಇದೆ. ರಾಜಕೀಯ, ಎಕಾನಮಿ ಪೂರ್ತಿ ಕಾಶ್ಮೀರಿ ಕೇಂದ್ರಿತ ಆಗ್ತಾ ಇದೆ. ಲಡಾಖ್ಗೆ ರೆಪ್ರೆಸೆಂಟೇಷನ್ನೇ ಇಲ್ಲ, ಹೇಳೋರು ಕೇಳೋರು ನಮಗೆ ಯಾರೂ ಇಲ್ಲ. ಲಡಾಖ್ನ ಸಂಪನ್ಮೂಲ ಎಲ್ಲ ಕಾಶ್ಮೀರಕ್ಕೆ ಹೋಗ್ತಾ ಇದೆ ಅನ್ನೋದು ಅಲ್ಲಿನ ಜನರ ಆರೋಪ ಆಗಿತ್ತು. ಹೀಗಾಗಿ 370 ರದ್ದಾದಾಗ ಲಡಾಖ್ ಜನ ಇದು ನಮಗೆ ಸ್ವಾತಂತ್ರ್ಯ ಸಿಕ್ಕ ಸಂದರ್ಭ ಅಂತ ಖುಷಿಪಟ್ಟಿದ್ರು. ಅಲ್ಲದೆ 2019 ಸೆಪ್ಟೆಂಬರ್ 11ನೇ ತಾರೀಕು SC/ST ರಾಷ್ಟ್ರೀಯ ಆಯೋಗ ಲಡಾಖನ್ನು 6th ಶೆಡ್ಯೂಲ್ಗೆ ಸೇರಿಸಬೇಕು ಅಂತ ಶಿಫಾರಸು ಮಾಡಿದಾಗ ಕುಣಿದಾಡಿದ್ರು. 2020ರಲ್ಲಿ ಕೇಂದ್ರ ಸಚಿವ ಅನುರಾಗ್ ಠಾಕೂರ್ ಕೂಡ ಕೇಂದ್ರ ಸರ್ಕಾರ ತನ್ನ ಭರವಸೆ ಈಡೇರಿಸೋಕೆ ಕಮಿಟ್ ಆಗಿದೆ ಅಂತ ಹೇಳಿದರು. ಆದರೆ ಆರ್ಟಿಕಲ್ 370 ರದ್ದಾಗಿ 5 ವರ್ಷ ಆದರೂ ಕೂಡ ಕೇಂದ್ರ ಸರ್ಕಾರ ಇನ್ನೂ ಬೇಡಿಕೆ ಈಡೇರಿಸಿಲ್ಲ ಅಂತ ಪ್ರತಿಭಟನೆಗಿಳಿದಿದ್ದಾರೆ. ಕಳೆದ ವರ್ಷ ಜನವರಿ ಫೆಬ್ರವರಿಯಲ್ಲಿ Sonum Wangchuk ಮೊದಲ ಬಾರಿಗೆ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ರು. ಈಗ ಮತ್ತೆ ಮಾಡ್ತಾ ಇದ್ದಾರೆ. ಈ ವರ್ಷದ ಫೆಬ್ರವರಿ 3ನೇ ತಾರೀಕು ಕೂಡ ಸುಮಾರು 30,000 ಜನ ಲಡಾಖ್ನಲ್ಲಿ ರ್ಯಾಲಿ ನಡೆಸಿ ದೊಡ್ಡ ಶಾಂತಿಯುತ ಪ್ರತಿಭಟನೆ ಮಾಡಿದ್ರು. ಲಡಾಖ್ ಕೇಂದ್ರಾಡಳಿತ ಪ್ರದೇಶವೇನೋ ಆಯಿತು, ಆದರೆ ವಿಧಾನಸಭೆ ಇಲ್ಲದ UT ಮಾಡಿದ್ರಿಂದ ನಮಗೆ ಧ್ವನಿಯೇ ಇಲ್ದಂಗಾಗಿದೆ. ಈ ಹಿಂದೆ ಆರ್ಟಿಕಲ್ 370ಯಿಂದ ಸಿಗ್ತಾ ಇದ್ದ ರಕ್ಷಣೆ ಕೂಡ ಈಗ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೇಂದ್ರ ಸರ್ಕಾರದ ಜೊತೆಗೆ ಹಲವಾರು ಸುತ್ತಿನ ಮಾತುಕತೆ ನಡೆದಿದ್ರೂ ಕೂಡ ಅಲ್ಲೂ ಯಾವುದೇ ರಿಸಲ್ಟ್ ಬಂದಿಲ್ಲ. ಸರ್ಕಾರ ಈ 6th schedule ಕೇವಲ ಈಶಾನ್ಯ ರಾಜ್ಯಗಳಿಗಷ್ಟೇ ಇದೆ ಅಂತ ಹೇಳಿದೆ. ಲಡಾಖನ್ನು ಈಗ ಅಧಿಕಾರಿಗಳೇ ನಡೆಸ್ತಾ ಇದ್ದಾರೆ. ಆದರೆ ಅವರಿಗೆ ಈ ಜಾಗದ ಟೊಪೋಗ್ರಫಿ ತಿಳ್ಕೊಳ್ಳೋ ಅಷ್ಟರಲ್ಲಿ ಟ್ರಾನ್ಸ್ಫರ್ ಆಗ್ತಾ ಇರುತ್ತೆ. ಹೀಗಾಗಿ ಲಡಾಖ್ಗೆ 6,000 ಕೋಟಿ ರೂಪಾಯಿ ಮೀಸಲಿಟ್ಟಿದ್ರು ಖರ್ಚೇ ಆಗಿಲ್ಲ ಅದು. ಜೊತೆಗೆ ಸಿಕ್ಕಾಪಟ್ಟೆ ಕಮರ್ಷಿಯಲ್ ಪ್ರಾಜೆಕ್ಟ್ಗಳಿಗೆ ಜಾಗ ಕೊಡ್ತಾ ಇದ್ದಾರೆ. ಇದನ್ನ ಲಡಾಖ್ ಪರಿಸರ ತಡ್ಕೊಳ್ಳಲ್ಲ ಅನ್ನೋ ಟೀಕೆ ಇದೆ. ಲಡಾಖ್ ಜನ ದಿನಕ್ಕೆ 5 ಲೀಟರ್ ನೀರಿನಲ್ಲಿ ಬದುಕ್ತಾ ಇದ್ದಾರೆ. ಆದರೆ ಮೆಟ್ರೋ ಸಿಟಿಗಳಲ್ಲಿರೋ ಜನರಿಗೆ ದಿನಕ್ಕೆ 150 ಲೀಟರ್ ನೀರು ಬೇಕು. ಈಗ ಈ ಹೊಸ ಪ್ರಾಜೆಕ್ಟ್ನಲ್ಲಿ ಹೆಚ್ಚಿನ ಜನ ಲಡಾಖ್ಗೆ ಬಂದಾಗ ನಮ್ಮ ಸಂಪನ್ಮೂಲ ಖಾಲಿಯಾಗಿ ಹೋಗುತ್ತೆ ಅನ್ನೋ ವಾದ ಮುಂದಿಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಕ್ಲೈಮೇಟ್ ಚೇಂಜ್ನ ನೇರ ಎಫೆಕ್ಟ್ಗೆ ಮೊದಲು ಒಳಗಾಗೋದೇ ಲಡಾಖ್. ಪದೇ ಪದೇ ಗ್ಲೇಷಿಯರ್ಗಳು ಒಡೆದು ಹೋಗ್ತಾ ಇವೆ. ಸಡನ್ ಆಗಿ ಮಳೆ ಸುರಿದು ಪ್ರವಾಹ ಉಂಟಾಗ್ತಾ ಇದೆ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಲಡಾಖ್ನಲ್ಲಿ ತಿಂಗಳಿಗೆ 15 ಮಿಲಿಮೀಟರ್ ಮಳೆಯಾಗುತ್ತೆ. ಆದರೆ ಕಳೆದ ವರ್ಷ ಜುಲೈನಲ್ಲಿ ಒಂದೇ ದಿನ 27 ಮಿಲಿಮೀಟರ್ ಮಳೆಯಾಗಿತ್ತು. ಲಡಾಖಲ್ಲಿ ಪ್ರತಿ ವರ್ಷ ನವೆಂಬರ್ ಡಿಸೆಂಬರ್ನಲ್ಲಿ ಹಿಮಪಾತ ಆಗುತ್ತೆ. ಆದರೆ ಕಳೆದ ವರ್ಷ ಫೆಬ್ರವರಿಗೂ ಹಿಮ ಬಿದ್ದಿರಲಿಲ್ಲ. ಆಮೇಲೆ ಫೆಬ್ರವರಿ ಮಾರ್ಚ್ನಲ್ಲಿ ಹೆವಿ ಸ್ನೋಫಾಲ್ ಆಗಿತ್ತು. ಟೆಂಪ್ರೇಚರ್ ಕೂಡ ಪ್ರತಿ ವರ್ಷ 0.5ರಿಂದ 1 ಡಿಗ್ರಿ ಸೆಲ್ಸಿಯಸ್ನಷ್ಟು ಏರಿಕೆಯಾಗ್ತಾ ಇದೆ. ಈಗಾಗಲೇ ಗ್ಲೇಷಿಯರ್ಗಳು ಕರಗಿ ಹೋಗ್ತಾ ಇವೆ. ದನ ಮೇಯಿಸೋ ಗ್ರೇಸಿಂಗ್ ಫೀಲ್ಡ್ಗಳು ಕಮ್ಮಿ ಆಗ್ತಾ ಇವೆ. ಈಗ ಬೇರೆ ರಾಜ್ಯಗಳ ಆರ್ಥಿಕ ಮಾಡೆಲ್ಗಳಂತೆ ಲಡಾಖ್ನಲ್ಲೂ ಯದ್ವಾ ತದ್ವಾ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಶುರು ಮಾಡಿದ್ರೆ ಲಡಾಖ್ ಪರಿಸರ ಹಾಳಾಗತ್ತೆ.
ಅದೇ ಲಡಾಖ್ಗೆ 6ನೇ ಶೆಡ್ಯೂಲ್ನ ರಕ್ಷಣೆ ಕೊಟ್ಟರೆ ಈ ಪ್ರಾಜೆಕ್ಟ್ಗಳಿಗೆ ಒಂದಷ್ಟು ಕಂಟ್ರೋಲ್ ಹಾಕಬಹುದು. ಯಾವ ಜಾಗದಲ್ಲಿ ಪ್ರಾಜೆಕ್ಟ್ಗೆ ಅವಕಾಶ ಕೊಡ್ಬೋದು ಅನ್ನೋದನ್ನ ನಿರ್ಧಾರ ಮಾಡ್ಬೋದು ಅನ್ನೋದು ಅಲ್ಲಿನ ಜನರ ವಾದ. ಸ್ಟ್ರಾಟಜಿಕ್ ಪ್ಲೇಸ್, China ಭೀತಿ. ಸ್ನೇಹಿತರೆ, ಲಡಾಖ್ಗೆ ವಿಶೇಷ ಸ್ಥಾನಮಾನ ಕೊಡೋದು ಅಷ್ಟು ಸುಲಭ ಅಲ್ಲ. ಮೊದಲಿಗೆ ಅಲ್ಲಿನ ಪಾಪ್ಯುಲೇಷನ್ ಎಷ್ಟಿದೆ ಅಂತ ಹೇಳ್ತೀವಿ, ಏರಿಯಾ ಎಷ್ಟಿದೆ ಅಂತ ಹೇಳ್ತೀವಿ. ನಿಮಗೆ 59,000 ಸ್ಕ್ವೇರ್ ಕಿಲೋಮೀಟರ್ನಷ್ಟು ಜಾಗ ಇದೆ. ಅಂದರೆ ಪಂಜಾಬ್ ರಾಜ್ಯಕ್ಕಿಂತಲೂ ದೊಡ್ಡ ಭೂಪ್ರದೇಶ ಲಡಾಖ್. ಆದರೆ ಪಂಜಾಬ್ ಪಾಪ್ಯುಲೇಷನ್ ಎಷ್ಟು? 3 ಕೋಟಿಗೂ ಅಧಿಕ. ಆದರೆ ಲಡಾಖ್ ಪಾಪ್ಯುಲೇಷನ್ 3 ಲಕ್ಷಕ್ಕಿಂತ ಕೆಳಗೆ, 2.75 ಲಕ್ಷ 3 ಲಕ್ಷ ಆಸುಪಾಸಲ್ಲಿ ಅಲ್ಲಿನ ಪಾಪ್ಯುಲೇಷನ್ ಇದೆ. ಲಡಾಖ್ ಭಾರತಕ್ಕೆ ಸ್ಟ್ರಾಟಜಿಕಲಿ ಇಂಪಾರ್ಟೆಂಟ್ ಪ್ಲೇಸ್. ಚೀನಾದ ಪಕ್ಕದಲ್ಲಿದೆ. China ಸ್ವಲ್ಪ ಜಾಗಗಳನ್ನು ನುಂಗಿದೆ ಕೂಡ, ಪೂರ್ತಿ ಲಡಾಖನ್ನು ನುಂಗೋಕೆ ಪ್ಲಾನ್ ಮಾಡ್ತಾ ಇದೆ. ಅಂಥ ಪ್ಲೇಸ್ನಲ್ಲಿ ಕೇಂದ್ರ ಸರ್ಕಾರ ಹೆಚ್ಚಿನ ಕಂಟ್ರೋಲ್ ಹೊಂದಿರಬೇಕು ಅಂತ ಬಯಸುತ್ತೆ. ಇತ್ತೀಚೆಗೆ ತಾನೇ ನಾವು ಕೂಡ ರುಜಿ ಅನ್ನೋ ಬ್ರಿಟನ್ ಸಂಸ್ಥೆಯ ವರದಿಯನ್ನು ನೋಡಿದ್ವಿ. ಅದರಲ್ಲಿ ಲಡಾಖ್ ವಿಚಾರದಲ್ಲಿ China ಮತ್ತು ಭಾರತದ ನಡುವೆ ಮತ್ತೊಂದು ಯುದ್ಧ ಆಗ್ಬೋದು, ಚೀನಾನೇ ಪ್ರಿಯೆಂಪ್ಟಿವ್ ಆಗಿ ಭಾರತದ ಮೇಲೆ ಯುದ್ಧಕ್ಕೆ ಬರಬಹುದು ಅಂತ ಹೇಳಲಾಗಿತ್ತು. ಸೊ ಹೀಗಿರುವಾಗ ಲಡಾಖ್ಗೆ ಸ್ವಾಯತ್ತತೆ ಕೊಡೋದು ಸೆಕ್ಯೂರಿಟಿ ವಿಚಾರದಲ್ಲಿ ಹೇಗೆ, ಕೇಂದ್ರ ಸರ್ಕಾರಕ್ಕೆ ಮ್ಯಾಕ್ಸಿಮಮ್ ಕಂಟ್ರೋಲ್ ಆ ಏರಿಯಾದ ಮೇಲಿದ್ರೆ ಒಳ್ಳೇದಲ್ವಾ ಅನ್ನೋ ವಾದ ಕೂಡ ಇದೆ. ಆದರೆ BJP ಯಾವಾಗಲೂ ದೇಶದ ಭದ್ರತೆ ನಮ್ಮ ಪ್ರಯಾರಿಟಿ ಅಂತ ಹೇಳುತ್ತೆ. ಹಾಗಿರ್ಬೇಕಾದ್ರೆ ಚುನಾವಣೆಯಲ್ಲಿ ಭರವಸೆ ಕೊಡಬೇಕಾದ್ರೆ ಈ ಪಾಯಿಂಟ್ನ ಅರಿವು ಆಗಿರ್ಲಿಲ್ವಾ ಅನ್ನೋ ಪ್ರಶ್ನೆ ಕೇಳಬೇಕಾಗತ್ತೆ. ಚುನಾವಣೆ ಒಂದ್ಸಲಿ ಹೋದ್ರೆ ಸಾಕು, ಗೆದ್ರೆ ಸಾಕು ಅನ್ನೋ ಭರದಲ್ಲಿ ಓ ಕೊಡ್ತೀವಿ 6th schedule ಅಂತ ಹೇಳಿ ಇವಾಗ ಅದು ನಾರ್ತ್ ಈಸ್ಟಿಗೆ ಮಾತ್ರ ಬರುತ್ತೆ ಅಂತ ಹೇಳಿದ್ರೆ ಜನ ಕೇಳ್ತಾರ? ಈ ಕಾಮನ್ ಸೆನ್ಸ್ ಇವರಿಗೆ ಮುಂಚೆ ಯಾಕಿರಲಿಲ್ಲ ಅನ್ನೋ ಪ್ರಶ್ನೆ. ಇದು ಒಂದು ಆಯಾಮ ನ್ಯಾಷನಲ್ ಸೆಕ್ಯೂರಿಟಿದು. ಮತ್ತೊಂದು ಆಯಾಮ ಏನು ಅಂದರೆ, ಇಲ್ಲಿ ಕೈಗಾರಿಕೋದ್ಯಮಿಗಳ ಲಾಭಿಗೆ ಸರ್ಕಾರ ಮಣಿತಾ ಇದೆಯಾ ಅನ್ನೋ ಟೀಕೆಯನ್ನು ಕೂಡ ಮಾಡಲಾಗ್ತಾ ಇದೆ. ಹೀಗಾಗಿ ಇದಕ್ಕೊಂದು ಮಿಡಲ್ ಪಾತ್ ಕಂಡುಹಿಡಿಬೇಕು, ಒಂದು ಮಧ್ಯ ದಾರಿಯನ್ನು ಈಗ ಹುಡುಕಬೇಕು. ಈಗಿರೋ ಹಿಲ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ಗಳಿಗೆ ಹೆಚ್ಚಿನ ಪವರ್ ಇಲ್ಲ, ಅವುಗಳಿಗೆ ಇನ್ನಷ್ಟು ಬಲ ತುಂಬೋದು, ಪೂರ್ತಿ ಸ್ವಾಯತ್ತತೆ ಕೊಟ್ಟಿಲ್ಲ ಅಂದರೂ ಕೂಡ. ಸರ್ಕಾರಿ ಅಧಿಕಾರಿಗಳನ್ನು 2 ವರ್ಷ 3 ವರ್ಷಕ್ಕೆಲ್ಲ ಚೇಂಜ್ ಮಾಡಿ ಹೊಸಬರು ಬಂದವರಿಗೆ ಅದು ಲಡಾಖ್ ಅಂದ್ರೆ ಏನಂತ ಅರ್ಥ ಮಾಡ್ಕೊಳ್ಳೋಷ್ಟರಲ್ಲಿ ಮತ್ತೆ ಟ್ರಾನ್ಸ್ಫರ್ ಮಾಡೋದಕ್ಕಿಂತ ಒಂದು ಸ್ವಲ್ಪ ಲಾಂಗರ್ ಟೆನ್ಯೂರ್ ಬಗ್ಗೆ ಯೋಚನೆ ಮಾಡಬೇಕು. ಏನೋ 6th schedule ರಾಜ್ಯ ಸ್ಥಾನಮಾನ ಕೊಟ್ಟಿಲ್ಲ ಅಂದರೂ ಕೂಡ ಅಲ್ಲಿಗೆ ಇನ್ನೊಂದು ಸಂಸದ ಸ್ಥಾನವನ್ನಾದರೂ ಕೊಡ್ಬೋದು ಎಕ್ಸ್ಟ್ರಾ. ಜೊತೆಗೆ ರಾಷ್ಟ್ರದ ಭದ್ರತೆ, ಆರ್ಥಿಕ ಪ್ರಗತಿ ಜೊತೆಗೆ ಲಡಾಖ್ನ ಸೂಕ್ಷ್ಮ ಪರಿಸರವನ್ನು ಕೂಡ ಮೈಂಡಲ್ಲಿಟ್ಕೊಂಡು ಪ್ರಾಜೆಕ್ಟ್ಗಳಿಗೆ ಅನುಮತಿ ಕೊಡಬೇಕು. ಅಲ್ಲಿನ ಬುಡಕಟ್ಟು ಜನರ ಸಂಸ್ಕೃತಿಯನ್ನು ರಕ್ಷಿಸಿ ಅವ್ರನ್ನ ಇನ್ನಷ್ಟು ಮೇನ್ ಸ್ಟ್ರೀಮ್ಗೆ ತರೋ ಪ್ರಯತ್ನ ಮಾಡಬೇಕು. ಇದೆಲ್ಲದರ ಜೊತೆಗೆ ಲಡಾಖ್ನಲ್ಲಿ SECMOL ಶಾಲೆ ಮೂಲಕ ಆಗ್ತಿರೋ ಕ್ರಾಂತಿಯನ್ನು ದೇಶದ ಬೇರೆ ಭಾಗಗಳಲ್ಲೂ ಕೂಡ ಅಳವಡಿಸ್ಬೋದು.